ಸ್ವರಶ್ರೀ ನಡೆದು ಬಂದ ಹಾದಿ. ಅಗಾಧವಾದ ಈ ಬ್ರಹ್ಮಾಂಡವನ್ನು ಸೃಜಿಸಿದ ಭಗವಂತ ಅನಂತ ಜೀವರಾಶಿಗಳನ್ನು ಸೃಷ್ಟಿಸಿ ಅವರಿಗೆ ದೇಹ ಇಂದ್ರಿಯಗಳನ್ನು ನೀಡಿದ. ಆ ಇಂದ್ರಿಯಗಳ ಆನಂದಕ್ಕಾಗಿ ಅನೇಕ ತನ್ಮಾತ್ರೆಗಳನ್ನು ಸೃಷ್ಟಿ ಮಾಡಿದ. ಕಣ್ಣುಗಳ ಆನಂದಕ್ಕಾಗಿ ಸುಂದರ ರೂಪವನ್ನು, ಘ್ರಾಣೇಂದ್ರಿಯದ ಅಂದರೆ ನಾಸಿಕದ ಆನಂದಕ್ಕಾಗಿ ಸುಗಂಧವನ್ನು, ರಸನೇಂದ್ರಿಯದ ಅಂದರೆ ನಾಲಿಗೆಯ ಆನಂದಕ್ಕಾಗಿ ಸ್ವಾದಿಷ್ಟ ರುಚಿಯುಳ್ಳ ಪದಾರ್ಥಗಳನ್ನು, ತ್ವಗಿಂದ್ರಿಯದ ಆನಂದಕ್ಕಾಗಿ ತಂಗಾಳಿಯನ್ನು ಸೃಜಿಸಿದ. ಶ್ರವಣೇಂದ್ರಿಯದ ಅಂದರೆ ಕಿವಿಗಳ ಆನಂದಕ್ಕಾಗಿ ಓಂಕಾರವನ್ನು ಉಚ್ಚರಿಸಿದ. ಆ ಶಬ್ದ ಇಡೀ ಬ್ರಹ್ಮಾಂಡವನ್ನೆಲ್ಲ ಆವರಿಸಿ ಅನುರಣಿಸಿತು. ಎಲ್ಲ ದೇವತಾಗಣ ಹರ್ಷೋದ್ಗಾರ ಮಾಡಿದವು. ಜೀವಿಗಳ ಆನಂದ ಮೇರೆ ಮೀರಿತ್ತು. ದೇವಿ ಸರಸ್ವತಿಯ ಕಂಠದಿಂದ ಸುಮಧುರ ಧ್ವನಿ ಹೊರಬಂದಿತು. ಅವೇ ಷಡ್ಜಾದಿ ಸಪ್ತ ಸ್ವರಗಳಾದವು. ಹೀಗೆ ಉಗಮವಾದ ಸಂಗೀತವನ್ನು, ಸಂಗೀತ ಸರಸ್ವತಿಯನ್ನು ಆರಾಧಿಸಿದವರೆಷ್ಟೋ, ಅವಳ ಪಾದಸೇವಕರಾಗಿ ಜೀವನ ಕಳೆದವರೆಷ್ಟೋ, ಸಪ್ತ ಸ್ವರಗಳನ್ನೇ ಉಸಿರಾಗಿಸಿಕೊಂಡವರೆಷ್ಟೋ. ಇಂತಹ ಸುರ ಸರಸ್ವತಿಯ ಆರಾಧಕರಾದ ಬಳ್ಳಾರಿಯ ಕರ್ನಾಟಕ ಕಲಾಶ್ರೀ ದಿವಂಗತ ಚಂದ್ರಶೇಖರ ಗವಾಯಿಗಳ ಶಿಷ್ಯರಾದ ಶ್ರೀ ಗುರುರಾಜ್ ರಂಗಾಚಾರ್ಯ ಜೋಶಿಯವರ ಕನಸಿನ ಕೂಸು ಈ ಸ್ವರಶ್ರೀ ಮ್ಯೂಸಿಕ್ ಅಕಾಡೆಮಿ.
ಬಳ್ಳಾರಿಯ ದಂಪತಿಗಳಾದ ದಿವಂಗತ ರಂಗಾಚಾರ್ಯ ಜೋಶಿ ಹಾಗೂ ಶ್ರೀಮತಿ ಸುಶೀಲಾಬಾಯಿ ಜೋಶಿ ದಂಪತಿಗಳ ಪುತ್ರರಾಜ ಗುರುರಾಜ್ರವರು ವೃತ್ತಿಯಲ್ಲಿ ಇತಿಹಾಸದ ಉಪನ್ಯಾಸಕರು. ಚಿಕ್ಕಂದಿನಿಂದ ಮನೆಯಲ್ಲಿ ತಾತ, ತಂದೆ, ತಾಯಿ ಹಾಡುವ ದಾಸರ ಪದಗಳನ್ನು ಕಿವಿಯಲ್ಲಿ ತುಂಬಿಸಿಕೊಂಡು ಸಂಗೀತದ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿದವರು. ಸುಯೋಗದಿಂದ ಬಳ್ಳಾರಿಯ ಚಂದ್ರಶೇಖರ ಗವಾಯಿಗಳಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಅನೇಕ ವರ್ಷಗಳ ಕಾಲ ಅಭ್ಯಸಿಸಿದವರು. ನಾಡೋಜ ದಿವಂಗತ ಸುಭದ್ರಮ್ಮ ಮನ್ಸೂರ್, ವಿಜಯ ಕಿಶೋರ್, ಕೆ ಎಸ್ ಸತ್ಯನಾರಾಯಣ ಮುಂತಾದ ಸಂಗೀತ ದಿಗ್ಗಜರೊಡನೆ ಒಡನಾಟ, ಸಂಗೀತ ಚರ್ಚೆಯಲ್ಲಿ ಕಾಲ ಕಳೆದು ಬಳ್ಳಾರಿಯಲ್ಲಿ ಸ್ವರ ಸಂಗಮ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ವೃತ್ತಿ ಜೀವನದ ಅನಿವಾರ್ಯತೆಯಿಂದ ಎರಡು ಸಾವಿರದ ಐದರಲ್ಲಿ ಬೆಂಗಳೂರಿಗೆ ಬಂದರು. ಬೆಂಗಳೂರಿನ ಕೋಣನಕುಂಟೆಯ ಶ್ರೀನಿಧಿ ಬಡಾವಣೆಯಲ್ಲಿ ವಾಸ್ತವ್ಯ ಹೂಡಿದ ಇವರಿಗೆ ಸಂಗೀತ ಸರಸ್ವತಿಯ ಸೇವೆ ಮಾಡುವ ತುಡಿತ. ಆ ತುಡಿತದ ಫಲಿತಾಂಶವೇ ಇಂದು ನಾವು ನೀವೆಲ್ಲ ನೋಡುತ್ತಿರುವ ನಮ್ಮ Swarashree music academy. November ಹನ್ನೊಂದು ಎರಡು ಸಾವಿರದ ಹದಿನೈದರಂದು ಸ್ವರಶ್ರೀ ತನ್ನ ಮೊದಲ ಹೆಜ್ಜೆ ಇಟ್ಟಿತು. ಅಲ್ಲಿಂದ ಇಲ್ಲಿಯವರೆಗೆ ನಿರಂತರ ಸ್ವರ ದೇವತೆಯ ಸೇವೆ ನಡೆಯುತ್ತಲೇ ಇದೆ. ಸ್ವರಶ್ರೀ ಮ್ಯೂಸಿಕ್ ಅಕಾಡೆಮಿಯ ಪ್ರಪ್ರಥಮ ವಿದ್ಯಾರ್ಥಿಗಳು ಕುಮಾರಿ ಅಕ್ಷತಾ ವಿಶ್ವನಾಥ್ ಹಾಗೂ ಶ್ರೀನಿವಾಸ್. ನಂತರ ಅನೇಕ ವಿದ್ಯಾರ್ಥಿಗಳು ಇಲ್ಲಿ ದಾಖಲಾತಿಯನ್ನು ಪಡೆದು ಹಿಂದೂಸ್ತಾನಿ ಸಂಗೀತವನ್ನು ಕಲಿತಿದ್ದಾರೆ, ಕಲಿಯುತ್ತಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಸ್ವರಶ್ರೀ ಮ್ಯೂಸಿಕ್ ಅಕಾಡೆಮಿ ತನ್ನ ಪ್ರಥಮ ವಾರ್ಷಿಕೋತ್ಸವವನ್ನು ಆಚರಿಸಿತು. ಅದೇ ವರ್ಷದಲ್ಲಿ ವಿಶ್ವವಿಖ್ಯಾತ ಹಂಪಿ ಉತ್ಸವದಲ್ಲಿ ಕಾರ್ಯಕ್ರಮವನ್ನು ನೀಡಿ ತನ್ನ ಛಾಪನ್ನು ಮೂಡಿಸಿತು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ಭಕ್ತಿಗೀತೆ, ಭಾವಗೀತೆ ಮುಂತಾದ ಸಂಗೀತ ಪ್ರಕಾರಗಳನ್ನು ಇಲ್ಲಿ ಹೇಳಿಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತಬಲಾ ವಾದನ, ಹಾರ್ಮೋನಿಯಂ ವಾದನಗಳನ್ನು ಇಲ್ಲಿ ಕಲಿಸಲಾಗುತ್ತದೆ.
ಪ್ರತಿ ತಿಂಗಳು ಒಂದೊಂದು ವಿಭಿನ್ನ ವಿಶೇಷ ಸಂದರ್ಭಕ್ಕನುಗುಣವಾದ ಬೈಠಕ್ ಅನ್ನು ಆಯೋಜಿಸಲಾಗುತ್ತದೆ. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ವಿಪುಲ ಅವಕಾಶಗಳನ್ನು ಮಾಡಿಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ಪ್ರತಿ ವರ್ಷ ಮೇ ತಿಂಗಳ ಇಪ್ಪತ್ತೊಂಬತ್ತು ಅಥವಾ ಅದರ ಆಸುಪಾಸಿನಲ್ಲಿ ಗುರುರಾಜ್ ಜೋಶಿ ಸರ್ ಅವರ ಗುರುಗಳಾದ ದಿವಂಗತ ಚಂದ್ರಶೇಖರ ಗವಾಯಿಗಳ ಸ್ಮರಣಾರ್ಥ ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತದೆ. ಅದರಲ್ಲಿ ಚಂದ್ರಶೇಖರ ಗವಾಯಿಗಳು ಸಂಯೋಜಿಸಿದ ಸಂಗೀತ, ಭಕ್ತಿಗೀತೆ, ವಚನ, ಭಾವಗೀತೆಗಳನ್ನು ಪ್ರಸ್ತುತಪಡಿಸಲಾಗುತ್ತದೆ.
ಪುರಂದರದಾಸರ ಆರಾಧನೆಯನ್ನು ಪ್ರತಿ ವರ್ಷ ಭಕ್ತಿಯಿಂದ ಆಯೋಜಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರ ಪುರಂದರದಾಸರ ಆರಾಧನೆಯನ್ನು ನಮ್ಮ ಶ್ರೀನಿಧಿ ಬಡಾವಣೆಯ ಶ್ರೀನಿಧಿ ಶ್ರೀನಿವಾಸನ ದೇವಸ್ಥಾನದಲ್ಲಿ ಆಯೋಜಿಸಿ ಸಂಗೀತ ಸೇವೆಯನ್ನು ಮಾಡಿದ್ದು ಎಲ್ಲರಿಗೂ ಸವಿ ನೆನಪು. ಸುತ್ತಮುತ್ತಲಿನ ಅನೇಕ ದೇವಾಲಯಗಳಲ್ಲಿ ಹಾಗೂ ಸಂಗೀತಾಸಕ್ತರ ಮನೆಯಲ್ಲಿ ಕಾರ್ಯಕ್ರಮವನ್ನು ಕೊಡುವ ಸ್ವರಶ್ರೀ ಮ್ಯೂಸಿಕ್ ಅಕಾಡೆಮಿ ಇಲ್ಲಿನ ಶ್ರೇಷ್ಠ ಸಂಗೀತ ಶಾಲೆಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದೆ.
ಇಂತಹ ಸಂಗೀತ ಶಾಲೆಯ ಕೀರ್ತಿ ನಿರಂತರ ಬೆಳೆಯಲಿ. ನಮ್ಮ ವಿದ್ಯಾರ್ಥಿಗಳು ಸಂಗೀತವನ್ನು ಕಲಿತು ನಮ್ಮ ಹೆಮ್ಮೆಯ ಭಾರತದ ಸಂಸ್ಕೃತಿಯನ್ನು ಮುಂದುವರಿಸುತ್ತಾ ದೇಶ ಸೇವೆ ಮಾಡಿ ಧನ್ಯರಾಗಲಿ ಎಂಬ ಆಶಯದೊಂದಿಗೆ ಧನ್ಯವಾದಗಳು.